ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಹುಣಸೆ ಹಣ್ಣಿನ ಚಿಗಳಿ ತಿಂತಾಯಿದ್ವಲ್ಲ, ಅಂದರೆ ಕಟ್ಟಾ ಮಿಠಾಯಿ ಅಂತ ತಿಂತಾಯಿದ್ವಲ್ಲ, ತುಂಬ ಹಳೆ ನೆನಪಲ್ವ ಇದು. ಇದು ನಾನಿವತ್ತು ಚಿಗಳಿ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬಾ ಸಿಂಪಲ್ಲಾಗೂ ನಾವು ಮನೆಯಲ್ಲೇ ಈ ಕಟ್ಟಾ ಮಿಠಾಯಿ ಮಾಡ್ಕೊಳ್ಬೋದು. ಇದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡ್ಬೋದು. ನೋಡಿ, ನಾನು ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಹುಣಸೆಹಣ್ಣೊಳಗೆ ನಾರು ಬೇರು ಎಲ್ಲ ಇರುತ್ತೆ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ ಮೊದಲನೇದಾಗಿ. ನೋಡಿ, ಹಾಗೆಯೇ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಹುಣಸೆಹಣ್ಣು ತುಂಬ ಹುಳಿ ಇದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಎಳೆಯದಾಗಿರಬೇಕು, ಅದನ್ನು ತೊಗೊಂಡಿದ್ದೀನಿ. ಎಳೆದಾಗಿದ್ದರೆ ತುಂಬಾ ರುಚಿಯಾಗಿ ಬರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನಷ್ಟು ಜೀರಿಗೆನ ನಾನು ಹುರಿದಿಟ್ಕೊಂಡಿದ್ದೀನಿ, ಅಂದರೆ ಬೇಗ ನುಣ್ಣಗಾಗಲಿ ಅಂತ. ನೆಕ್ಸ್ಟ್ ನೋಡಿ, ನಾನು ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ನಮಗೆ ಇದಿಷ್ಟ ಆದರೆ ಹುಣಸೆ ಹಣ್ಣಿನ ಚಿಗಳಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾನಿದು ರುಬ್ಬೋ ಕಲ್ಲು ತೊಗೊಂಡಿದ್ದೀನಿ. ಈ ರುಬ್ಬೋ ಕಲ್ಲಿಗೆ ನಾನೀಗ ಮೊದಲನೇದಾಗಿ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ಅಂದರೆ ಇದು ಬೇಗ ನುಣ್ಣಗಾಗಲಿ ಅಂತ. ಈಗ ನಾವು ಹುಣಸೆಹಣ್ಣೊಳಗೇ ಆಮೇಲೆ ಹಾಕ್ಕೊಂಡ್ರೆ ಇದು ಸಿಕ್ಕೋದಿಲ್ಲ, ನುಣ್ಣಗೆ ಬೇಗ ಆಗೋದಿಲ್ಲ ಅಂತ ಫಸ್ಟಿಗೆ ನಾನು ಜೀರಿಗೆನು ಮತ್ತು ಕರಿಬೇವಿನ ಸೊಪ್ಪು ತೊಗೊಂಡು ನಾನೀಗ ಕುಟ್ಟಿಟ್ಕೊಳ್ತೀನಿ. ನೋಡಿ, ಈಗ ಎರಡನ್ನೂ ಕೂಡ ನಾನೀಗ ಮಿಕ್ಸ್ ಮಾಡಿಕೊಂಡು ಕುಟ್ಕೊಳ್ತೀನಿ. ಈಗಂತೂ ನಾನು ಮೊದಲನೇದಾಗಿ ಫಸ್ಟೇ ನಾನು ಇದನ್ನು ಪೌಡರ್ ಮಾಡ್ಕೊಳಕ್ಕಂತಂದರೆ ಇದು ಪೌಡರ್ ಆಗಲಿ ಬೇಗ ಅಂತಂದರೂ ಸ್ವಲ್ಪ ಹುರಿದಿಟ್ಕೊಂಡಿದ್ದೆ ಅಲ್ವಾ ಜೀರಿಗೆ, ಬೇಗನೆ ಪೌಡರ್ ಅಂದರೆ ಆಗಿಬಿಡುತ್ತೆ ಇದು ನುಣ್ಣಗೆ. ನೋಡ್ಬೋದು ನೋಡಿ, ಇಷ್ಟಾದರೆ ಸಾಕು ನಮಗೆ. ಇನ್ನೊಂದು ಸ್ವಲ್ಪ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಬೇಗನೆ ಆಗೋಗುತ್ತೆ. ಈಗ ಎಲ್ಲರೂ ಹಸಿದೆ ಹಾಕ್ಕೊಳ್ತಾರೆ ಅಲ್ವಾ ಮಾಡ್ಕೊಳ್ಬೇಕಾದ್ರೆ, ಇದು ಸ್ವಲ್ಪ ಟೈಮ್ ತಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹುರಿದು ಇಟ್ಕೊಂಡು ಈ ರೀತಿಯಾಗಿ ನಾನು ಕುಟ್ಕೊಳ್ತೀನಿ, ಬೇಗ ಅದು ನುಣ್ಣಗಾಗುತ್ತೆ ಅಂತ. ನೋಡಿ, ಎಷ್ಟು ಬೇಗ ಆಗಿದೆ ಅಲ್ವಾ. ನೋಡಿ, ಈ ರೀತಿಯಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ನಮಗೆ ಸಾಕು ಪೌಡರು. ಈಗ ಇದನ್ನು ನಾನು ಒಂದು ಚಿಕ್ಕ ಪ್ಲೇಟ್ಗೆ ತೆಕ್ಕೊಂಡು ಬಿಡ್ತೀನಿ. ನೋಡಿ, ಈ ಥರ ನಾನು ಕುಟ್ಟಿ ಇಟ್ಕೊಂಡಿದ್ದೀನಿ. ಈಗ ನಾನು ಸಣ್ಣ ಪ್ಲೇಟ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ತುಂಬ ಬೇಗನೆ ಆಗೋಗುತ್ತೆ ಇದು ಚಿಗಳಿ. ನಾವು ಚಿಕ್ಕವರಿದ್ದಾಗೆಲ್ಲ ತುಂಬ ತಿಂತಾಯಿದ್ವಿ. ಇವಾಗಂತೂ ಯಾರು ತಿನ್ನೋದೇ ಇಲ್ಲ ಮಕ್ಕಳುಗಳು. ಈಗೆಲ್ಲ ಬರೀ ಫೋನು ಅಂತಲೇ ಇರ್ತಾರೆ ಅಲ್ವಾ ಮಕ್ಕಳು. ಅವ್ರ ಕೈಯಲ್ಲಂತೂ ಫೋನೇ ಇದ್ದೇ ಇರುತ್ತೆ. ಇದೆಲ್ಲ ನೆನಪೇ ಇರೋದಿಲ್ಲ ಮಕ್ಕಳಿಗೀಗ. ನಾವೆಲ್ಲ ಆಗಿನ ಮಕ್ಕಳೆಲ್ಲ ಎಲ್ಲರೂ ಇದೇ ರೀತಿಯಾಗಿ ಹುಣಸೆ ಹಣ್ಣಿನ ಚಿಗಿಳಿ, ಕಟ್ಟಾ ಮಿಠ ಅಂತ ಹೇಳ್ಕೊಂಡು ಅಂಗಡಿಗಳಲ್ಲಿ ಒಂದೊಂದು ರೂಪಾಯಿ ಅಂತ ನಾವು ತೊಗೊಂಡು ತೊಗೊಂಡು ತಿಂತಾಯಿದ್ವಿ.
ತುಂಬಾ ನೆನಪಾಗುತ್ತೆ ಅಲ್ವಾ ನಾವು ಹಳೆಯದೆಲ್ಲ ನೆನಪುಗಳು. ಅದಕ್ಕೋಸ್ಕರ ನಾನಿವತ್ತು ಹುಣಸೆ ಹಣ್ಣಿನ ಚಿಗಳಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಹುಣಸೆ ಹಣ್ಣು ಬೆಲ್ಲ ಎರಡನ್ನೂ ಹಾಕ್ಕೊಂಡು ಈಗ ಒಂದೇ ಸಮ ಇದನ್ನು ನಾನು ಕುಟ್ಕೊಳ್ತೀನಿ. ಬೇಗ ಕುಟ್ಕೊಳ್ಬೇಕು ಅಂತ ಇವಾಗ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇರಬೇಕು. ಅಂದರೆ ಬೇಗನೆ ಇದು ಕುಟ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಅಂಟ್ಕೊಳ್ತಾ ಇರುತ್ತೆ ಇದು, ಯಾಕಂದರೆ ಹುಣಸೆಹಣ್ಣು ಬೆಲ್ಲ ಅಲ್ವಾ. ಸ್ವಲ್ಪ ನಾನು ಕುಟ್ಕೊಂಡ ನಂತರ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರು ಮತ್ತು ಉಪ್ಪು ಎರಡನ್ನೂ ನಾನು ಈಗ ಸೇರಿಸ್ಕೊಳ್ತೀನಿ. ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಇನ್ನೂ ನೀವು ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಇಲ್ಲಾಂದರೆ ನಮಗೆ ಇಷ್ಟ ಸಾಕು ಅಂದ್ರೂ ನೀವು ಹಾಕ್ಕೊಳ್ಬೋದು. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾನು ಚೆನ್ನಾಗಿ ನಾನೀಗ ಕುಟ್ಕೊಳ್ತೀನಿ. ಜೋರಾಗಿ ನಾವು ಇದಕ್ಕೆ ಏಟಾಗ್ತಾ ಇರಬೇಕು. ನೋಡಿ, ಇನ್ನೂ ನಾನು ಕುಟ್ಕೊಳ್ತೀನಿ. ಇನ್ನೂ ಸ್ವಲ್ಪ ನನಗೆ ಟೈಮ್ ತೊಗೊಳ್ತದೆ. ನಾವು ಟೈಮ್ ಕೊಟ್ಟು ಇದನ್ನು ಚೆನ್ನಾಗಿ ನಾವು ಕುಟ್ಕೊಳ್ತಾ ಇರಬೇಕು. ಹಾಗೆಯೇ ನೋಡಿ, ಈ ರೀತಿಯಾಗಿ ಅಂದರೆ ಕಲ್ಲಿಗೆಲ್ಲ ಅಂಟ್ಕೊಳ್ತಿರುತ್ತೆ ಅಲ್ವಾ, ಒಂದು ಸ್ಪೂನ್ ತೊಗೊಂಡು ಈ ರೀತಿಯಾಗಿ ನಾವು ಮಧ್ಯೆ ಮಧ್ಯೆ ಕುಟ್ತಾ ಕುಟ್ತಾ ಈ ರೀತಿಯಾಗಿ ನಾವು ಬಿಡಿಸ್ಕೊಳ್ತಾ ಇರಬೇಕು. ಅಂದರೆ ಕುಟ್ಕೊಳ್ಳೋದಕ್ಕೂ ನಮಗೆ ಈಸಿ ಆಗುತ್ತಲ್ವ. ಈಗ ಅಂಟ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಅದು ಕುಟ್ಟೋಕ್ಕೂ ಆಗೋದಿಲ್ಲ. ಅದಕ್ಕೆ ಸ್ಪೂನ್ ತೊಗೊಂಡು ತೊಗೊಂಡು ನಾವು ಈ ರೀತಿಯಾಗಿ ಮಧ್ಯೆ ಮಧ್ಯೆ ನಾವು ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಕೆಲವ್ರು ಯಾವ ಥರ ಮಾಡ್ತಾರೆ ಅಂತ ಅಂದರೆ, ಇದು ಮಿಕ್ಸರ್ ಒಳಗೆ ಹಾಕ್ಕೊಂಡು ಮಾಡ್ತಾರೆ. ಅಂದರೆ ಅದು ನಮಗೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಈಗ ರುಬ್ಬಕ್ಕಲ್ಲ ಅಂದರೆ ಈಗ ಕುಟ್ಕೊಂಡು ನಾವು ಮಾಡ್ತೀವಿ ನೋಡಿ, ಇದ್ರ ಟೇಸ್ಟೇ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಂತ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಒಬ್ಬೊಬ್ಬರು ಹೆಂಗೆ ಮಾಡ್ತಾರೆ ಅಂತ ಅಂದರೆ, ಸ್ವಲ್ಪ ನೀರೊಳಗೆ ಹುಣಸೆಹಣ್ಣ ನೆನೆಸಿಟ್ಕೊಂಡು ಮಾಡ್ತಾರೆ ಕೆಲವರು. ಅದು ಆ ಥರ ಟೇಸ್ಟ್ ಏನು ಕೊಡೋದಿಲ್ಲ. ಆಮೇಲೆ ತುಂಬ ದಿನವೂ ಇಟ್ಕೊಂಡು ತಿನ್ನೋಕ್ಕೂ ಆಗೋದಿಲ್ಲ. ಈ ರೀತಿಯಾಗಿ ನಾವು ರುಬ್ಬೋ ಕಲ್ಲಲ್ಲೇ ನಾವು ಈ ಥರ ಕುಟ್ಕೊಂಡು ಮಾಡಿಕೊಂಡು ನೀವು ಎಷ್ಟೇನಾರ ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೂ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್ ಇದು ಹುಣಸೆಹಣ್ಣಿನ ಚಿಗುಳಿಲಿ. ನೋಡಿ, ಈಗ ಮಧ್ಯ ಮಧ್ಯ ನಾನೀಗ ಸ್ವಲ್ಪ ಸ್ಪೂನ್ ಸಹಾಯದಿಂದ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಥರ ಕುಟ್ಕೊಳ್ತಾ ಅಂದರೆ ಈ ರೀತಿಯಾಗಿ ನಾವು ಕುಟ್ಕೊಂಡು ಮಾಡ್ಕೊಂಡು ತಿಂದೇ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಿಷ್ಟು ಕುಟ್ಕೊಂಡ ನಂತರ ಇದಕ್ಕೆ ನಾನು ಜೀರಿಗೆ ಪೌಡರು ಮಾಡ್ಕೊಂಡಿದ್ದೆ ನೋಡಿ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನ ಕುಟ್ಟಿಟ್ಕೊಂಡಿದ್ನಲ್ಲ, ಈಗ ಅದನ್ನು ನಾನು ಸೇರಿಸ್ಕೊಂಡು ಈಗ ನೋಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಕುಟ್ಕೊಳ್ತೀನಿ ಇವಾಗ. ನೋಡಿ, ತುಂಬ ಚೆನ್ನಾಗಿ ನಾವು ಎಷ್ಟು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ಸಾಧ್ಯವಾಗೋಷ್ಟು ನಾವು ಇದನ್ನು ಕುಟ್ಕೊಳ್ಬೇಕಾಗುತ್ತೆ.
ಹುಣಸೆಹಣ್ಣೆಲ್ಲ ಪೂರ್ತಿಯಾಗಿ ನುಣ್ಣಗಾಗಬೇಕು. ಅಷ್ಟು ಸಾಫ್ಟ್ ಆಗಿದ್ರೆ ನಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಅದೆಲ್ಲ ನಾರು ಗೀರೆಲ್ಲ ಇರುತ್ತೆ ಅಂತ ನೋಡಿ, ಎಲ್ಲ ಅಂಟ್ಕೊಂಡು ಬಿಡುತ್ತೆ, ಎಲ್ಲ ತಿನ್ನಬೇಕಲ್ಲ ಸಿಕ್ಕೊಳ್ಳುತ್ತೆ ಅಲ್ವಾ ಮಕ್ಕಳಿಗೆ ಕೊಟ್ಟರೆ. ನೋಡಿ, ಇನ್ನೇನು ರೆಡಿ ಆಗ್ತಾಯಿದೆ ಹುಣಸೆ ಹಣ್ಣಿನ ಚಿಗಿಳಿ. ನೋಡಿ ಫ್ರೆಂಡ್ಸ್, ನಾನು ಕುಟ್ಕೊಂಡು ಕುಟ್ಕೊಂಡು ನೋಡಿ ಈ ರೀತಿಯಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ, ನೋಡ್ತಾ ಇದ್ದಾನೆ ಬಾಯಲ್ಲಿ ನೀರು ಬರ್ತಾ ಇದೆ. ಈಗಂತೂ ರೆಡಿ ಆಗಿದೆ. ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ನಾನು ಆಯಿಲ್ನ ಸೇರಿಸ್ಕೊಳ್ತೀನಿ. ನೋಡಿ, ಸೇರಿಸ್ಕೊಂಡ ನಂತರ ಇನ್ನೊಂದೆರಡು ನಿಮಿಷ ಹಾಗೆಯೇ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಎಲ್ಲ ಅಂಟ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ಲಾಸ್ಟಿಗೆ ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗೂ ಕೊಡುತ್ತೆ, ಅಂಟಿದ್ದೆಲ್ಲ ಮತ್ತು ಬಿಡುತ್ತೆ. ನೋಡಿ, ಒಂದ್ಸಲಿ ಇನ್ನೊಂದ್ಸಲಿ ನಾನು ಕಲ್ ಸಹಾಯದಿಂದ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿಯಾಗಿ ಮಾಡ್ಕೊಳ್ತಿದ್ದೀನಿ ಅಂತ. ಈಗಂತೂ ಆಲ್ರೆಡಿ ರೆಡಿಯಾಗಿದೆ ಹುಣಸೆ ಹಣ್ಣಿನ ಚಿಗಿಳಿ. ನೋಡಿ, ನನಗಂತೂ ತಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಾಯಾಗಿ ನೀರು ಬರ್ತಾಯಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ ಎಲ್ಲ ಮಿಕ್ಸ್ ಆಗಿತ್ತು. ತುಂಬಾ ಟೇಸ್ಟಿ ಆಗಿತ್ತು ಇದು ಹುಣಸೆ ಹಣ್ಣಿನ ಚಿಗಿಳಿ. ಅಂದರೆ ಕಟ್ಟಾ ಮಿಠಾಯಿ ಅಂತ ಹೇಳ್ತಿದ್ವಲ್ಲ ನಾವು ಅವಾಗೆಲ್ಲ, ಒಂದು ರೂಪಾಯಿ ಅಂದರೆ ನಾವು ಓಡೋಗಿ ಓಡೋಗಿ ಅಂಗಡಿಗೆ ಹೋಗಿ ತೊಗೊಂಡು ತಿಂತಾಯಿದ್ವು. ಈಗೆಲ್ಲ ಸ್ವಲ್ಪ ಅಂಗಡಿಗಳೆಲ್ಲ ಕಡಿಮೆ ಆಗಿದೆ. ನೋಡಿ, ರೆಡಿ ಅಂತೂ ಆಗಿದೆ. ನಾನು ನೋಡೀಗ ಒಂದು ಐಸ್ ಕ್ರೀಮ್ ಕಡ್ಡಿ ಸಹಾಯಕ್ಕೆ ಹಾಕಿ ಅದನ್ನು ತೋರಿಸ್ತೀನಿ. ಇವಾಗ ಹಿಂಗೆ ತಿಂತಿದ್ವಲ್ಲ ನಾವೆಲ್ಲ ಆಗ ಚಿಕ್ಕ ಮಕ್ಕಳಿದ್ದಾಗ, ಇದೇ ಥರ ನಮಗೆ ಐಸ್ ಕ್ರೀಮ್ ಕಡ್ಡಿ ಹಾಕಿ ಕೊಡ್ತಿದ್ರು. ಇದ್ರ ಮೇಲೆ ಒಂದು ಕವರ್ ಹಾಕಿ ಕೊಡ್ತಿದ್ರು. ನೋಡಿ, ಈ ರೀತಿಯಾಗಿ ನಾವು ಮಾಡಿಕೊಂಡು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಾಗೂ ತಿಂತಾರೆ. ಈ ಥರ ಸ್ಪೂನ್ ಅಂದರೆ ಈ ಥರ ಕಡ್ಡಿ, ಐಸ್ ಕ್ರೀಮ್ ಕಡ್ಡೀಲಿ ಹಾಕಿಕೊಟ್ರೆ ಮಕ್ಕಳು ಖುಷಿಯಾಗಿ ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹುಣಸೆ ಹಣ್ಣಿನ ಕಟ್ಟಾ ಮಿಠಾಯಿ ಹೇಗೆ ಮಾಡಿದ್ದೀನಿ, ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹುಣಸೆ ಹಣ್ಣಿನ ಚಿಗಿಳಿ ಅಥವಾ ಹುಣಸೆ ಹಣ್ಣಿನ ಕಟ್ಟಾ ಮಿಠಾಯಿ ಅಂತ ಹೇಳ್ಬೋದು. Thank you for the watching. Okay, bye bye.